ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವೊಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ನೋಡಿ, ರಾಯರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ರಾಯರೇ ಆಗಿ, ಒಂದು ಗುರು ಆಗಿ, ಒಬ್ಬ ಅಣ್ಣನಾಗಿ, ಒಂದು ಬಂಧು ಆಗಿ, ಒಂದು ಬಳಗವಾಗಿ, ಒಂದು ಸ್ನೇಹಿತನಾಗಿ, ಒಂದು ಮಗು ಆಗಿ ನಾನು ನನ್ನ ರಾಯರನ್ನು ಪ್ರೀತಿಸ್ತೀನಿ. ಆ ನನ್ನ ರಾಯರನ್ನು ನಾನು ಪ್ರೀತಿಸೋದಕ್ಕೆ ಕಾರಣ, ನಾನು ಯಾವತ್ತೂ ರಾಯರ ಹತ್ರ ನನಗೆ ಅದೇ ಕೊಡಿ, ನನಗಿದೇ ಕೊಡಿ ಅಂತ ಖಂಡಿತವಾಗ್ಲೂ ನಾನು ನನ್ನ ರಾಯರನ್ನು ಕೇಳೋದಿಲ್ಲ. ಯಾಕಂದರೆ ನಾನು ನನ್ನ ರಾಯರನ್ನು ಇವತ್ತಿಂದ ನಾನು ಪ್ರೀತಿಸ್ತಾ ಇಲ್ಲ. ನಾನು ನನ್ನ ಬುದ್ಧಿಮಟ್ಟ ಯಾವಾಗ ನನಗೆ ತಿಳುವಳಿಕೆ ಇದೆಯೋ ಅವಾಗಲಿಂದಲೂ ಅಷ್ಟೇ, ನಾನು ಬರೀ ದೇವರನ್ನ ಬಿಟ್ಟರೆ ನನಗಿನ್ನೇನು ಗೊತ್ತಿಲ್ಲ. ನಾನು ಪ್ರತಿದಿನ ಚಿಕ್ಕ ವಯಸ್ಸಿಂದಲೂ ಅಷ್ಟೇ ನನಗೆ ಪೂಜೆ ಮಾಡೋದು, ಪುನಸ್ಕಾರ ಮಾಡೋದು, ವ್ರತಗಳು ಮಾಡೋದು, ನನಗೆ ಅದ್ರ ಬಗ್ಗೆ ಮಾತ್ರನೇ ನನಗೆ ಜಾಸ್ತಿ ಒಲವಿತ್ತು. ಆ ಒಲವು ಇದ್ದಿದ್ದ ಕಡೆಯಿಂದನೇ ನನಗೆ ರಾಯರ ಮೇಲೆ ನಾನು ಇವತ್ತು ರಾಯರನ್ನ ಇಷ್ಟು ಪ್ರೀತಿಸ್ತೀನಿ ಅಥವಾ ರಾಯರನ್ನ ನಾನು ಇಷ್ಟು ಗೌರವಿಸ್ತೀನಿ ಅಂತ ಕಾರಣ, ಅದಕ್ಕೆ ಕಾರಣ ನಮ್ಮಪ್ಪಾಜಿ. ಯಾಕಂದರೆ ನಮ್ಮಪ್ಪಾಜಿ ಯಾವಾಗಲೂ ಒಂದು ಮಾತು ಹೇಳ್ತಾ ಇತ್ತು. ನಮ್ಮಪ್ಪ ಯಾವಾಗಲೂ ನಮ್ಮಪ್ಪ ಟೀಚರ್ ಆಗಿದ್ದರು. ಹಂಗಾಗಿ ನಮ್ಮಪ್ಪ ಟೀಚರ್ ಆಗಿರೋದ್ರಿಂದ ನಮ್ಮಪ್ಪಾಜಿ ಯಾವಾಗ್ಲೂ ನನ್ನನ್ನು ಮಂತ್ ಒಂದು ತಿಂಗಳಿಗೋ ಅಥವಾ ಒಂದು 6 ತಿಂಗಳಿಗೋ ಒಂದು ಸರಿ ನಮ್ಮಪ್ಪಾಜಿ ನನ್ನನ್ನು ಅವ್ರು ಕೆಲಸ ಮಾಡೋ ಅಂಥ ಕಡೆ ಕರ್ಕೊಂಡು ಹೋಗೋರು. ಏನು ಕರ್ಕೊಂಡು ಹೋಗೋರು ಅಂತ ಅಂದರೆ, ಅವ್ರಿಗೆ ತಿಂಗಳು ಬಂತು ಅಂದರೆ ಸಂಬಳ ಆಗೋದು. ಆ ಸಂಬಳ ಆಗೋಂಥ ಸಂದರ್ಭದಲ್ಲಿ ಯಾವಾಗ್ಲೂ ಮಕ್ಳಿಗೆ ಏನಾದರೂ ಕೇಳಿದ್ರೆ ಕೊಡಿಸ್ಬೇಕಾಗತ್ತೆ. ಈಗ ನನಗೆ ಪುಸ್ತಕ ಬೇಕಾಗಿರುತ್ತೆ, ಪೆನ್ ಬೇಕಾಗಿರುತ್ತೆ, ಅಥವಾ ಯಾವುದೋ ಒಂದು ವಸ್ತು ಬೇಕಾಗಿರುತ್ತೆ. ಅಂಥ ಸಂದರ್ಭಗಳಲ್ಲಿ ನಮ್ಮಪ್ಪಾಜಿ ಏನು ಮಾಡೋದು ಅಂತಂದರೆ, ನನ್ನನ್ನು ಎಲ್ಲಾದರೂ ಕುಂದಿಸ್ಬೇಕಾಗಿತ್ತು. ಅಂದರೆ ಅವರು ಕೆಲಸ ಮಾಡಬೇಕಾಗಿತ್ತು. ಇವಾಗ ಮೊದಲಂಗೆ ಇವಾಗ ATM card ಮತ್ತು ಈ ಥರದ್ದು ಬೇಗ ದುಡ್ಡನ್ನು ನಾವು ಕ್ಯಾಶ್ ಮಾಡೋಂಗೆ ಇರ್ತಾ ಇರಲಿಲ್ಲ. ಆವಾಗಿನ ಸಿಸ್ಟಮ್ ಹೆಂಗೆ ಅಂದರೆ, ಒಂದು ಸಂಬಳನ ಡ್ರಾ ಮಾಡಬೇಕು ಅಂದರೆ ಒಂದು ಬ್ಯಾಂಕಿಗೆ ಹೋಗಿ ಒಂದು ಟೋಕನ್ ಅಂತ ಕೊಡ್ತಾಯಿದ್ರು. ಆ ಟೋಕನ್ ಕೊಟ್ಟಾಗ, ಕೂಗಿದಾಗ ಅಲ್ಲಿ ನಮಗೆ ಅವರು ಸಂಬಳ ಕೊಡೋದಕ್ಕೆ ಸಹಾಯ ಆಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಅಪ್ಪಾಜಿಗೆ ಜಾಸ್ತಿ ಆ ಟೈಮ್ಗಳಲ್ಲಿ ಮೀಟಿಂಗ್ ಇರ್ತಾಯಿತ್ತು. ಮೀಟಿಂಗ್ ಇರೋಂಥ ಸಂದರ್ಭಗಳಲ್ಲಿ ಏನು ಮಾಡೋದು ಅಂದರೆ, ಎಲ್ಲಾದರೂ ಕುಂತ್ಕೊಬೇಕಲ್ಲ ಮಕ್ಕಳನ್ನ ಅಂತ ಹೇಳಿ ಏನು ಮಾಡಿಬಿಡೋದು ಅಂದರೆ, ನಮ್ಮ ಅಪ್ಪಾಜಿ ನನ್ನನ್ನು ಮಠದ ಒಳಗಡೆ ಬಿಟ್ಬಿಟ್ಟು ಹೋಗೋದು. ನೀನು ಇಲ್ಲೇ ಕೂತಿರು, ಸೇಫಾಗಿರ್ತೀಯ, ಇಲ್ಲಿ ನಿನಗೆ ತಾತ ಇದ್ದರೆ ನೋಡ್ಕೊತಾರೆ ಅಂತ ಹೇಳಿ ಹೊರ್ಟೋಗ್ಬಿಡೋದು. ಆವಾಗ ನಾನು ಅಂದ್ಕೊಳ್ಳೀನಿ, ಏನಪ್ಪ ಯಾವ ತಾತ ನೋಡ್ಕೊತಾರೆ, ಯಾವ ತಾತ ನೋಡ್ಕೊತಾರೆ ಅಂತ. ಆದರೆ ಅಪ್ಪ ಹೇಳ್ತಾ ಇದ್ದಿದ್ದು, ರಾಯರು ಇದ್ದಾರೆ ನಿನ್ನ ಜೊತೆ ಯಾವಾಗ್ಲೂ, ರಾಯರು ನೋಡ್ಕೊತಾರೆ ಅಂತ ಹೇಳ್ಬಿಟ್ಟು ನಮ್ಮಪ್ಪಾಜಿ ಬೆಳಗ್ಗೆ ಹೋದರೆ ಬರೋದು, ಮೀಟಿಂಗೆಲ್ಲ ಮುಗಿಸ್ಕೊಂಡು ತಿಂಡಿ ಕೊಡಿಸಿ ಹೊರ್ಟೋಗ್ಬಿಡೋದು. ಒಂದೆರಡು 2-3 ಅವರ್ 4 ಅವರ್ ಆಗೋದು ಮೀಟಿಂಗೆಲ್ಲ ಮುಗಿಸ್ಕೊಂಡು ಬರೋವರೆಗೂ ತಿಂಡಿ ಕೊಡಿಸಿರೋದು. ನಾನು ರಾಯರ ಮಠದಲ್ಲಿ ಕೂತ್ಕೊಂಡು ಆ ಅಪ್ಪ ಬರೋವರೆಗೂ ಕಾಯ್ತಾ ಇರೋದು. ಆದರೆ ಅಪ್ಪ ಹೇಳ್ತಾ ಇದ್ದಿದ್ದು ಏನು ಅಂದರೆ, ಯಾವಾಗಲೂ ನಾವು ಯಾರೂ ಇಲ್ಲ ಅಂದರೆ ನಂಬಿರೋ ಅಂಥ ಭಗವಂತ ನಿಜವಾಗ್ಲೂ ಯಾವಾಗಲೂ ನಿಮ್ಮನ್ನು ಕಾಪಾಡ್ತಾರೆ ಅಂತ ನಮ್ಮಪ್ಪಾಜಿ ಯಾವಾಗಲೂ ಹೇಳ್ತಾಯಿತ್ತು. ಅದೇ ಥರ ನಾನು ಯಾವಾಗಲೂ ರಾಯರ ಮಠದಲ್ಲಿ ಕೂತ್ಕೊಳ್ಳೀನಿ. ಅಲ್ಲಿ ಪೂಜೆ ಪುನಸ್ಕಾರ, ಇಷ್ಟೊಂದು ಪೂಜೆ ಪುನಸ್ಕಾರಗಿಂತ ಅಲ್ಲಿ ಜಾಸ್ತಿ ಮಡಿವಂತಿಕೆ ಅದು ಇದು ಏನೇನೋ ಮಾಡ್ತಾ ಇರೋರು. ಆಗ ನನಗೆ ಪುಟ್ಟ ತಲೆಗೇನು ಗೊತ್ತಾಗ್ತಾ ಇರಲಿಲ್ಲ. ಆದರೆ ಆ ವಯಸ್ಸಿಂದನೂ ನಾನು ರಾಯರನ್ನು ಪ್ರೀತಿಸ್ತಾ ಬಂದಿದ್ದೀನಿ. ರಾಯರನ್ನು ಅಷ್ಟು ನನಗೆ ಅವರಂದರೆ ನನಗಿಷ್ಟ. ಆದರೆ ರಾಯರು ಅಂದರೆ ನನಗೆ ಯಾಕೆ ಅಷ್ಟು ಗೌರವ ಅಂದರೆ, ನಿಜವಾಗ್ಲೂ ಒಬ್ಬ ತಂದೆ ಕಳ್ಕೊಂಡ್ಮೇಲೆ ಒಂದು ಹೆಣ್ಮಗಳಿಗೆ ತಂದೆ ಸ್ಥಾನ ತುಂಬೋದಕ್ಕೆ ಯಾರು ಅಕ್ಕಪಕ್ಕ ಯಾರೂ ಬರೋದಿಲ್ಲ. ಆದರೆ ನಿಜವಾಗ್ಲೂ ಭಗವಂತನೊಬ್ಬನ ನಂಬಿದ್ರೆ ಮಾತ್ರ ಅವ್ರು ಮಾತ್ರ ನಮಗೆ ತಂದೆ ತಾಯಿ ಸ್ಥಾನನ ತುಂಬೋದಕ್ಕೆ ಸಾಧ್ಯ ಅನ್ನೋದಕ್ಕೆ ನನ್ನ ಜೀವನನೇ ಕಾರಣ. ನನ್ನ ಜೀವನದಲ್ಲಿ ನನಗೆ ಅಪ್ಪ ಇಲ್ಲ. ಅಪ್ಪ ಹೋದ ನಂತರ ನನಗೆ ಆ ಪ್ರೀತಿನ ಕೊಟ್ಟವರು ಅಂತ ಅಂದರೆ ಒಬ್ಬ ಅಣ್ಣನಾಗಿ, ಒಂದು ಬಂಧು ಆಗಿ, ಒಂದು ಬಳಗ ಆಗಿ, ಒಂದು ಆಶ್ರಯ ನೀಡಿ, ಒಂದು ಪ್ರೀತಿ ಕೊಟ್ಟು, ಒಂದು ಮಮತೆ ಕೊಟ್ಟು, ಒಂದು ವಾತ್ಸಲ್ಯ ಕೊಟ್ಟು, ನನ್ನ ಕಷ್ಟ ಸುಖದ ಜೊತೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಂತಿರೋದು ನನ್ನ ರಾಯರು. ನಾನು ನೋಡಿ ಇವತ್ತು ನಾನು ಒಂದು ಚಾನಲ್ನ ನಾನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಇದು ನಿಜವಾಗ್ಲೂ ಇದು ನನ್ನ ಇಚ್ಛೆ ಏನಲ್ಲ. ನಾನು ನನ್ನ ರಾಯರ ಹತ್ರ ಕೇಳ್ಕೊಂಡಿದ್ದೆ, ನಾನು ದುಡಿಬೇಕು, ನಾನು ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೇಕು, ನನಗೂ ಏನಾದರೂ ಒಂದು ಕೆಲಸ ಮಾಡಬೇಕು, ಮನೆಯಲ್ಲಿ ಇದ್ದು ಇದ್ದು ತುಂಬ ಬೇಜಾರಾಗ್ತಿದೆ ತುಂಬ. ನಾನು ಮೊದಲು ಅಂದರೆ ಮೊದಲು ಪ್ರೈವೇಟ್ ಕೆಲಸಗಳಿಗೆಲ್ಲ ಹೋಗ್ತಿದ್ದೆ. ನನ್ನ ಮದುವೆ ಮುಂಚೆ ಬೇರೆ ಕೆಲಸಗಳೆಲ್ಲ ನಾನು ಮಾಡ್ತಾಯಿದ್ದೆ. ಆ ಮಾಡ್ತಿದ್ದಂಥ ಸಂದರ್ಭಗಳಲ್ಲಿ ಮದುವೆ ಆಯಿತು. ಅದಾದಮೇಲೆ ಸಂಸಾರ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನಮ್ಮ ಯಜಮಾನ್ರು ಹೇಳ್ತಾರೆ, ನೀನೇನು ಕೆಲ್ಸಕ್ಕೆ ಹೋಗಬೇಡ ಅಂತ. ಆಗ ನನಗೆ ತುಂಬ ಕಷ್ಟ ಆಗ್ತಿತ್ತು, ಮನೇಲಿ ಹೆಂಗಪ್ಪ ಮಾಡೋದು, ಏನಪ್ಪ ಮಾಡೋದು, ಬೇಜಾರಾಗ್ತಾ ಇರುತ್ತೆ ಅಂತ. ನೋಡಿ, ನಾನು ಹೇಳಿದ ಮಾತು ಸತ್ಯ. ನೋಡಿ, ಕರೆಂಟ್ ಹೋಗಿತ್ತು, ಬಂತು. ಆಮೇಲೆ ನಾನು ನನ್ನ ರಾಯರ ಹತ್ರ ಕೇಳಿಕೊಂಡೆ, ನನಗೆ ತುಂಬ ಕಷ್ಟ ಆಗ್ತಾಯಿದೆ, ಏನು ಮಾಡೋದು, ನಾನು ಏನಾದರೂ ಒಂದು ಮಾಡಬೇಕಲ್ಲ ಅಂತ ನಾನು ಕೇಳಿಕೊಂಡಾಗ ರಾಯರ ಹತ್ರ ನಾನು ಹೇಳಿದೆ, ನನಗೆ ಆಧ್ಯಾತ್ಮ ಅನ್ನೋದು ಜಾಸ್ತಿ ಬಿಟ್ಟರೆ ನನಗೆ ಇನ್ನೇನು ಜಾಸ್ತಿ ಒಲವಿಲ್ಲ. ನನಗೆ ಚಿಕ್ಕ ಹುಡುಗಿಯಿಂದಲೂ ಆಧ್ಯಾತ್ಮ ಅನ್ನೋದೇ ತುಂಬ ಇಷ್ಟ. ಹಾಗಾಗಿ ನನಗೇನು ಮಾಡಬೇಕು ರಾಯರೇ ಅಂತ ನಾನು ಕೇಳ್ಕೊಂಡಾಗ, ನನಗೆ ಗೊತ್ತಿರೋದು ನಿಮ್ಗೆ ಅಲಂಕಾರ ಮಾಡೋದು, ನನ್ಗೆ ಅಲಂಕಾರ ಮಾಡ್ಕೊಳ್ಳೋದು, ನಮ್ಮನೆ ಚೆನ್ನಾಗಿ ಇಟ್ಕೊಳ್ಳೋದು, ಬರೀ ಪೂಜೆ ಪುನಸ್ಕಾರ ಅಷ್ಟು ಬಿಟ್ಟರೆ ನನಗಿನ್ನೇನು ಗೊತ್ತಿಲ್ವಲ್ಲ, ನಾನೇನು ಮಾಡಬೇಕು ಅಂತ ನನ್ನ ರಾಯರನ್ನ ಕೇಳಿದಾಗ ರಾಯರೇ ಸ್ವತಃ ಹೇಳಿದ್ರು, ನೀನು ಸಹ ಯೂಟ್ಯೂಬ್ ಮಾಡು. ಯಾಕಂದರೆ ನಾನು ಸುಮಾರು ಜನ ಯೂಟ್ಯೂಬ್ಗಳನ್ನ ನೋಡ್ತಾ ಇದ್ದೆ, ಅದ್ರ ಬಗ್ಗೆ ತಿಳ್ಕೊತಿದ್ದೆ. ಅವರ ಬಗ್ಗೆ ನನಗೆ ಯಾರ್ಯಾರು ಯೂಟ್ಯೂಬರ್ ಇದ್ದಾರೋ ಅವ್ರ ಮೇಲೆಲ್ಲ ನನಗೆ ಆತ್ಮೀಯವಾದ ಗೌರವ ಇದೆ. ಅವ್ರ ಮೇಲೆ ನನಗೆ ಎಷ್ಟು ಗೌರವ ಇದೆ ಅಂದರೆ ಎಲ್ಲರೂ ಇವ್ರು ಹೆಚ್ಚು ಇವ್ರು ಕಡಿಮೆ ಅನ್ನೋ ಮನಸ್ಸು ನನಗೆ ಯಾವುದೂ ಇಲ್ಲ. ನಾನು ಎಲ್ಲ ಯೂಟ್ಯೂಬರ್ನು ಪ್ರೀತಿಸ್ತೀನಿ, ಎಲ್ಲರನ್ನೂ ಗೌರವಿಸ್ತೀನಿ. ಯಾಕಂದರೆ ನೋಡಿ, ಮೊದಲಿನ ದಿನಗಳಲ್ಲಿ ಆಧ್ಯಾತ್ಮ ಅಂತ ಬಂದಾಗ ಎಲ್ಲೋ ಅಲ್ಲೊಬ್ಬರು ಇಲ್ಲೊಬ್ಬರು ಮಾತ್ರ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾಯಿದ್ರು. ಆದರೆ ಎಲ್ಲ ಇವಾಗ ಯೂಟ್ಯೂಬ್ ಬಂದಿರೋದ್ರಿಂದ ಕೆಲವೊಂದಷ್ಟು ಮಾಹಿತಿಗಳು ಯೂಟ್ಯೂಬ್ ಮುಖಾಂತರ ಬೇಗ ಸಿಗ್ತಾ ಇದೆ. ಅಂಥ ಯೂಟ್ಯೂಬಲ್ಲಿ ಎಷ್ಟೊಂದು ಜನ ನಮ್ಮ ಅಕ್ಕಂದ್ರಿರ್ಬೋದು, ಅಮ್ಮಂದ್ರಿರ್ಬೋದು, ತಂಗಿಯರಿರ್ಬೋದು, ಅಣ್ಣಂದ್ರಿರ್ಬೋದು, ಯಾರು ಯಾರು ಅವ್ರವ್ರಿಗೆ ಯಾವುದ್ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅವರವರು ಅವ್ರದ್ದೇ ಆದ ರೀತೀಲಿ ಯೂಟ್ಯೂಬ್ಗಳನ್ನ ಮಾಡ್ತಾಯಿದ್ದಾರೆ. ಅವ್ರದ್ದೇ ಆದ ರೀತೀಲಿ ಅವರು ಹೆಂಗೆ ತೋಚುತ್ತೋ ಹಂಗೆ ಅವರು ನಿರೂಪಿಸ್ತಾ ಹೋಗ್ತಾ ಇದ್ದಾರೆ. ಅದೇ ರೀತಿ ನನಗೂ ಅನ್ನಿಸ್ತು, ನಾನು ಏನಾದರೂ ಮಾಡಬೇಕಲ್ಲ ಅಂತ ನಾನು ನನ್ನ ರಾಯರನ್ನು ಕೇಳಿದಾಗ ನನ್ನ ರಾಯರೇ ನನಗೆ ಹೇಳಿದ್ರು, ನೀನು ಸಹ ಯೂಟ್ಯೂಬ್ ಮಾಡು ಅಂತ. ಅವಾಗ ನಾನು ಅಂದೆ, ಹೆಂಗೆ ರಾಯರೇ ನನಗೆ ಮಾಡೋಕ್ಕಾಗುತ್ತಾ, ನನಗೆ ಆ ಥರದ್ದೆಲ್ಲ ಬರುತ್ತಾ, ನನಗೆ ಕ್ಯಾಮ್ರಾ ಅಂದರೆ ಭಯ, ಮತ್ತು ಮಾತಾಡೋಕ್ಕೂ ನನಗೆ ಕಷ್ಟ, ನನಗೆ ಆಗಲ್ಲ, ನನಗೆ ಭಯ ಆಗುತ್ತೆ, ನಾನು ಮಾಡಲ್ಲ ಅಂತೇಳಿ ನಾನು ತುಂಬಾ ಬೇಜಾರಲ್ಲಿದ್ದೆ. ಆದರೆ ರಾಯರು ಇಲ್ಲ, ನಿನ್ನಿಂದ ಆಗುತ್ತೆ, ನೀನು ಮಾಡು ಅಂತ ಹೇಳಿ ಸ್ವತಃ ರಾಯರೇ ನನಗೆ ಕನಸಲ್ಲಿ ಬಂದು ಹೇಳ್ತಾರೆ, ಮಾಡು, ಪ್ರಯತ್ನ ಪಟ್ಟು ನೋಡು, ಸೋಲ್ಬೇಡ, ನೀನು ಮಾಡು ಅಂತ ಹೇಳಿ ಹೇಳಿದ್ರು. ಆಗ ನನಗೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ. ಆದರೂ ನಾನು ಸ್ವಲ್ಪ ದಿನ ಮುಂದಾಕೊಳ್ತಾ ಹೋಗ್ತೀನಿ. ಆಮೇಲೆ ಆಮೇಲೆ ಕೆಲವೊಂದು ಟೈಮ್ಗಳಲ್ಲಿ ರಾಯರು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಪ್ರೇರಣೆ ಆಗುತ್ತೆ. ಕನಸಲ್ಲೇ ಬಂದು ಹೇಳ್ತಾರೆ, ಮಂತ್ರಾಲಯಕ್ಕೆ ಬಾ ಅಂತ. ಸರಿ ಅಂತ ಹೇಳಿ ನಾನು ಮಂತ್ರಾಲಯಕ್ಕೆ ಹೋಗ್ತೀನಿ. ಆಗ ಮಂತ್ರಾಲಯದಲ್ಲಿ ನಾನು ಹೋದಾಗ ರಾಯರ ಹತ್ರ ನಾನು ಕೇಳ್ಕೊತೀನಿ, ಏನಂತ ಅಂದರೆ, ರಾಯರೇ, ನಾನು ಈಗ ಯೂಟ್ಯೂಬ್ನ ಮಾಡೋವಂಥ ಶಕ್ತಿ ನನಗಿದೆಯಾ, ಅಥವಾ ನಾನು ನಿಮ್ಮ ವಿಚಾರಗಳಿರ್ಬೋದು ಅಥವಾ ನಮ್ಮ ಮನೆಯಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರ ನನಗೇನು ಗೊತ್ತಿದೆಯೋ ಅದನ್ನು ನಾನು ನಿಮಗೆ ಅದನ್ನು ನನ್ನ ಜನರಿಗೆ ತಿಳಿಸ್ಕೊಡ್ಬೋದಾ ಅಂತ ನಾನು ನನ್ನ ರಾಯರನ್ನು ಕೇಳಿದಾಗ ಆಗ ಸ್ವತಃ ರಾಯರೇ ಹೇಳ್ತಾರೆ, ಏನಂತ ಅಂದರೆ, ಆಯಿತು ನೀನು ಮಾಡು ಅಂತ ಹೇಳ್ತಾರೆ. ಆಗ ನನಗೆ ಇಷ್ಟ ಆಗುತ್ತೆ ರಾಯರ ಹತ್ರ, ನನಗೆ ಖುಷಿ ಆಗುತ್ತೆ ರಾಯರ ಹತ್ರ. ಆ ರಾಯರು ನನಗೆ ಮಂತ್ರಾಲಯದಲ್ಲಿ ಬಲಗಡೆಯಿಂದ ನನಗೆ ಪ್ರಸಾದ ಕೊಟ್ಟು ಹೇಳ್ತಾರೆ, ನೀನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡು ಅಂತ. ಆಗ ನನಗೆ ತುಂಬ ಖುಷಿ ಆಗುತ್ತೆ. ಆಗ ನನಗೆ ಕ್ಯಾಮ್ರಾ ನೋಡಿ ಮಾತಾಡೋಕ್ಕೆ ಬರ್ತಾ ಇರಲಿಲ್ಲ. ಕೆಲವೊಂದು ವೀಡಿಯೋದಲ್ಲಿ ನೀವು ಹೇಳಿದ್ದೀರ ಸ್ಟಾರ್ಟಿಂಗಲ್ಲಿ ನನಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಭಯ ಆಗಿ ಕೆಲವೊಂದು ವೀಡಿಯೋದಲ್ಲಿ ನಾನು ಬರೀ ವಾಯ್ಸ್ ಓವರ್ ಕೊಟ್ಕೊಂಡು ಸ್ಟಾರ್ಟಿಂಗಲ್ಲಿ ನಾನು ಏನು ಮಾಡಿದೆ ಅಂದರೆ ದೇವಸ್ಥಾನಗಳ ಬಗ್ಗೆ ಮಾತ್ರ ನಾನು ಹಾಕ್ತಾ ಹೋದೆ. ಯಾಕಂದರೆ ನನಗೆ ಕ್ಯಾಮ್ರಾ ಹೆಂಗೆ ಫೇಸ್ ಮಾಡಬೇಕು ಏನು ಅಷ್ಟು ನನಗೆ ತಿಳುವಳಿಕೆ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ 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 ರಾಯರೇ ಹೇಳ್ತಾ ಬಂದರು ಪ್ರತಿಯೊಂದು, ನೀನು ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು. ಆಮೇಲೆ ಸ್ವತಃ ರಾಯರೇ ನನಗೆ ಹೇಳಿದ್ರು, ನೀನು ಅಡುಗೆದು ಸಹ ಮಾಡು, ಯಾಕೆ ನೀನು ಮಾಡ್ತಿಲ್ಲ ಅಂತ. ಪ್ರತಿಯೊಂದನ್ನು ನನಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಪ್ರತಿಯೊಂದು ರಾಯರೇ ನನಗೆ ಕನಸಲ್ಲಿ ಹೇಳ್ತಾ ಹೋದರು, ನೀನು ಈ ರೀತಿ ಮಾಡಬೇಕು. ಆಮೇಲೆ ರಾಯರು ಹೇಳ್ತಾ ಬಂದರು, ನೀನು ಮಾಡೋವಂಥ ಪೂಜೆ ಪುನಸ್ಕಾರಗಳ ಬಗ್ಗೆನೂ ಹೇಳು ಅಂತ. ಆಮೇಲೆ ನಾನು ಹೇಳಿದೆ, ಬಾಡಿಗೆ ಮನೆಯಲ್ಲಿರೋದ್ರಿಂದ ನಮಗೆ ಮನೆ ಚಿಕ್ಕ ಇರೋದ್ರಿಂದ ಕೆಲವೊಂದು ವಿಡಿಯೋಸ್ನೆಲ್ಲ ನಾನು ಮಾಡಿ ತೋರ್ಸೋಕ್ಕಾಗ್ತಾ ಇರಲಿಲ್ಲ. ಆಗ ನನಗೆ ತುಂಬ ಬೇಜಾರಾಗ್ತಾಯಿತ್ತು. ಇಲ್ಲ ರಾಯರೇ, ನನಗೆ ಮನೆ ತುಂಬ ಚಿಕ್ಕ ಇದೆ, ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಸುಮ್ಮನೆ ಬೇಜಾರು ಮಾಡ್ಕೊಂಡು ಕೂತ್ಕೊತಾ ಇದ್ದೆ. ಆದರೆ ರಾಯರು ಕಾಲ ಅನ್ನೋದು ಬಂದಾಗ ಯಾರಿಗೆ ಏನು ಸಿಗಬೇಕು ಅದೆಲ್ಲ ಸಿಕ್ಕೇ ಸಿಗುತ್ತೆ, ನೀನು ಕಾಲಕ್ಕೋಸ್ಕರ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ, ನೀನು ಮಾಡಲೇಬೇಕು ಅಂತ ಹೇಳಿ ರಾಯರು ಒಂದೇ ಸಮ ನನಗೆ ಮಾಡು, ಅಡುಗೆ ಚಾನಲ್ ಮಾಡು, ಡೈಲಿ ಲಾಗ್ ಮಾಡು ಅಂತ ಪ್ರತಿದಿನ ಹೇಳ್ತಾ ಬಂದರು. ಆಗ ನಾನು ಹೇಳಿದೆ, ಸರಿ ರಾಯರೇ ಮಾಡ್ತೀನಿ ಅಂತ. ಆಮೇಲೆ ನನಗೆ ಸ್ಟಾರ್ಟ್ ಆಯಿತಾ ಅಂದಮೇಲೆ ನನಗೆ ಎಲ್ಲರ ಮನೆಯಲ್ಲೂ ದೊಡ್ಡ ದೊಡ್ಡ ಫೋಟೋಗಳೆಲ್ಲ ಇರೋದು ನೋಡಿ ನನಗೂ ಆಸೆ ಆಗ್ತಾಯಿತ್ತು. ನಮ್ಮದು ಸ್ವಂತ ಮನೆ ಇದ್ದಿದ್ದರೆ ನಾನು ಸಹ ದೊಡ್ಡ ಫೋಟೋ ಎಲ್ಲ ತಂದು ನಿಮ್ಮನ್ನು ಆರಾಧನೆ ಮಾಡ್ಬೋದಾಗಿತ್ತಲ್ಲ ಅಂತ ನನ್ನ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಬೇಜಾರು ಇರ್ತಾಯಿತ್ತು. ಆಗ ನಾನು ಎಲ್ಲಾದರೂ ಮಠಗಳಿಗೆ ಹೋದಾಗ ಆವಾಗ ನೋಡೋದು, ಆಸೆ ಆಗೋದು, ತೊಗೊಬೇಕು ಅಂದ್ಕೊತಾ ಇರ್ತೀನಿ, ಆದರೆ ತೊಗೊಳಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಆಗ ನನಗೆ ತುಂಬ ಬೇಜಾರಾಗಿ ರಾಯರನ್ನ ನಾನು ಸ್ವತಃ ಕೇಳಿದಾಗ ರಾಯರೇ ನನಗೆ ಬಂದು ಸುಮಾರು ಇನ್ನು ನನಗೆ ಗೊತ್ತಿಲ್ಲ ರಾಯರೇ, ನೀವು ಏನು ಮಾಡ್ತೀರೋ ಹೆಂಗೆ ಮಾಡ್ತೀರೋ ನನಗೆ ಗೊತ್ತಿಲ್ಲ, ನನಗೆ ನೀವು ನಮ್ಮ ಮನೇಲಿ ಇರಬೇಕು ಅಂತ ನಂಗೆ ತುಂಬ ಆಸೆ ಆಗ್ತಿದೆ, ನೀವು ಯಾವ ರೀತಿ ಹೇಳ್ತೀರಾ ನಾನು ಆ ರೀತಿ ನಡ್ಕೊತೀನಿ ಅಂತ ಹೇಳಿದೆ. ಆಗ ರಾಯರು ಒಂದ್ಸರಿ ಕನ್ಸಲ್ಲಿ ಬಂದು ನನಗೆ ಹೇಳಿದ್ರು, ನೋಡು, ಬಾಡಿಗೆ ಮನೆ ಆದ್ರೇನು ಸ್ವಂತ ಮನೆ ಆದ್ರೇನು ನನಗೆ ನಿನ್ನ ಪ್ರೀತಿ ಮುಖ್ಯ, ನನಗೆ ನೀನು ತೋರಿಸೋ ಅಂಥ ಅಕ್ಕರೆ ಮುಖ್ಯ, ನೀನೇನೂ ನೊಂದ್ಕೊಂಬೇಡ, ನಾನು ನಿನಗೋಸ್ಕರ ನಾನು ಅವರ ಬರ್ತಡೇ ಅಷ್ಟೊತ್ತಿಗೆ ನಾನು ನಿಮ್ಮ ಮನೇಲಿ ಇರ್ತೀನಿ ಅಂತ ಹೇಳಿದ್ರು. ನಾನಂದೆ, ಹೆಂಗಿರ್ತೀರ ರಾಯರೇ? ನನ್ನ ಫ್ರೆಂಡ್ಸು ಸುಮಾರು ಜನ ಹೇಳಿದ್ರು, ನಾನು ಮಠಗಳಲ್ಲಿ ಒಂದಷ್ಟು ಮಠಗಳಲ್ಲಿ ನೋಡಿ ತಗೊಳ್ಳುವಾಗ ಬೇಡ ಅಕ್ಕ, ಮಂತ್ರಾಲಯದಿಂದ ತನ್ನಿ, ಹಂಗೆ ತನ್ನಿ ಹಿಂಗೆ ತನ್ನಿ ಅಂತ ಎಲ್ಲರೂ ಸಜೆಷನ್ ಕೊಡ್ತಾಯಿದ್ರು. ಆಗ ನಾನು ಸುಮ್ಮನೆ ಆಗ್ತಾಯಿದ್ದೆ, ಆ ಫೋಟೋ ತೊಗೊಳ್ಳಿ ಈ ಫೋಟೋ ತೊಗೊಳ್ಳಿ ಅಂತ. ಆಗ ನನಗೆ ತುಂಬ ಗೊಂದಲ ಆಯ್ತಿತ್ತು. ಆಗ ರಾಯರೇ ಸ್ವತಃ ಕನಸಲ್ಲಿ ಬಂದು ಹೇಳಿದ್ರು, ಏನಂತಂದರೆ, ನೀನು ಈ ಥರದ್ದು ಫೋಟೋನ ನೀನು ಮನೆಗೆ ತರಬೇಕಾಗುತ್ತೆ ಅಂತ ಹೇಳಿ ರಾಯರೇ ನನಗೆ ಹೇಳಿದ್ರು ಬಂದು ಕನಸಲ್ಲಿ, ನೋಡಿ ಇದೇ ಥರದ ಫೋಟೋ ನೀನು ಮನೇಲಿ ಇರಬೇಕು ಅಂತ ಹೇಳಿ. ನೋಡಿ ಕಾಣಿಸ್ತಿದ್ಯಾ, ಕಾಮಧೇನು ಇರಬೇಕು, ಬೃಂದಾವನ ಇರಬೇಕು, ಆ ಥರದ್ದು ನೀನು ಫೋಟೋನ ಮನೆಗೆ ತಂದು ನೀನು ಹಾಕಬೇಕು ಅಂತ ಹೇಳಿ ಸ್ವತಃ ರಾಯರೇ ಕನಸಲ್ಲಿ ನನಗೆ ತೋರಿಸಿದಂಥ ಫೋಟೋ ಇದೇ ಸಿಗುತ್ತೆ. ಆಮೇಲೆ ನಾನಂದೆ ಎಲ್ಲಿ ಸಿಗುತ್ತೆ ರಾಯರೇ ಅಂತ ಅಂದಾಗ, ರಾಯರೇ ನನಗೆ ಸ್ವತಃ ಅವತ್ತಿನ ದಿನ ನೀನು ರೆಗ್ಯುಲರಾಗಿ ಹೋಗ್ತಾ ಇದ್ದಲ್ಲ ಅಲ್ಲೇ ನಿನಗೆ ಸಿಗುತ್ತೆ, ಅಂದರೆ ಕಾಮಧೇನು ಕ್ಷೇತ್ರದಲ್ಲಿ ಸಿಗುತ್ತೆ ಅಂತ ಸ್ವತಃ ರಾಯರೇ ಹೇಳ್ತಾರೆ. ಅವತ್ತಿನ ದಿನ ನೀವು ನಿಜವಾಗ್ಲೂ ನೀವು ಕೇಳಬೇಕಾದದ್ದು ಏನು ವಿಶೇಷ ಅಂತಂದರೆ, ನೋಡಿ, ಅವತ್ತಿನ ದಿನ ನಮ್ಮ ಯಜಮಾನರು ಪ್ರತಿದಿನ ಕೆಲ್ಸಕ್ಕೆ ಹೋಗೋರು, ಯಾವತ್ತೂ ರಜಾ ಗಿಜಾ ಏನೂ ಆಗ್ತಾ ಇರಲಿಲ್ಲ. ಆದರೆ ಸ್ವತಃ ರಾಯರೇ ಅವತ್ತು ಅಷ್ಟು ದೊಡ್ಡ ಫೋಟೋಗಳನ್ನ ನಾವು ಮಂತ್ರಾಲಯದಿಂದ ಎಲ್ಲ ತೊಗೊಂಬಂದು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ನನಗೆ ಗೊತ್ತಿತ್ತು. ಆಗ ಸ್ವತಃ ರಾಯರೇ ಅವತ್ತಿನ ದಿನ ನಮ್ಮ ಯಜಮಾನ್ರಿಗೆ ಇದ್ದಕ್ಕಿದ್ದಂತೆಯೇ ಅವ್ರ ಆಫೀಸ್ ಕಡೆಯಿಂದ ಒಂದು ಫೋನ್ ಬರುತ್ತೆ. ಏನಂತಂದರೆ, ಇವತ್ತು ನೀವು ಕೆಲಸಕ್ಕೆ ಬರಬೇಡಿ ಅಂತ ಹೇಳ್ತಾರೆ. ಆಗ ನನಗನ್ಸುತ್ತೆ, ಓ ಯಾಕೆ ಈ ಥರ ಬರಬೇಡಿ ಅಂತ ಹೇಳಿದ್ರು ಅಂದ್ಬಿಟ್ಟು ಎಲ್ಲ ಸುಮ್ಮನೆ ಇರ್ತೀವಿ. ಆವಾಗ ಇದ್ದಕ್ಕಿದ್ದಂತೆ ನಾನಂದೆ, ನಿಮಗೆ ರಜೆ ಸಿಕ್ಕಿದೆ ಅಂತಂದರೆ, ನನಗೆ ಆಗಲೇ ಕನಸಲ್ಲಿ ಬಂದು ಹೇಳಿದ್ದಾರೆ, ಕಾಮಧೇನು ಕ್ಷೇತ್ರದಲ್ಲಿ ಹೋಗಿ ನೀನು ಕಾಮಧೇನು ಕ್ಷೇತ್ರಕ್ಕೆ ಹೋಗು ಸಿಗುತ್ತೆ ಅಂತ. ನಾವು ಕಾಮಧೇನು ಕ್ಷೇತ್ರಕ್ಕೆ ಹೋಗೋಕ್ಕೆ ನನಗೆ ಅಲ್ಲಿ ಟೈಮ್ ಇರ್ತಾ ಇರಲಿಲ್ಲ. ಮತ್ತು ನಾನು ಒಬ್ಬಳೇ ಹೋದರೆ ತರೋದು ಹೆಂಗೆ ಫೋಟೋನ, ಅಥವಾ ಹೆಂಗೆ ಇದು ಮಾಡೋದು ಅಂತ ನನಗೆ ಗೊಂದಲ ಇತ್ತು. ಆ ಟೈಮಲ್ಲಿ ಏನಾಯಿತು ಅಂತಂದರೆ, ನಮ್ಮ ಯಜಮಾನ್ರಿಗೆ ಅವತ್ತಿನ ದಿನ ತುಂಬ ವಿಶೇಷವಾದ ದಿನ, ಪಂಚಮಿ ಇತ್ತು ಅವತ್ತಿನ ದಿನ. ನಾನು ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಲಕ್ಷ್ಮೀನಾರಾಯಣ ಕಲ್ಯಾಣೋತ್ಸವ ದಿನ ಅವತ್ತು ಅಲ್ಲಿರುತ್ತೆ. ಅದಕ್ಕೂ ಒಂದು ಕಾರಣ ಇದೆ, ಹೇಳ್ತೀನಿ ಕೇಳಿ. ಅವತ್ತಿನ ದಿನ ನಮ್ಮ ಯಜಮಾನ್ರಿಗೆ ರಜಾ ಸಿಗುತ್ತೆ. ಸರಿ, ರಜಾ ಸಿಕ್ಕಿದೆಯಲ್ಲ ಏನು ಮಾಡೋದು ಅಂತಂದರೆ, ನೀವು ಹೆಂಗಿದ್ರು ನನ್ನ ಜೊತೆ ಇದ್ದೀರಿ ಅಂತಂದರೆ ನಡೀರಿ ಕಾಮಧೇನು ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬರೋಣ. ರಾಯರು ಯಾಕೋ ನನ್ನ ಕನಸಲ್ಲಿ ಬಂದು ಏನೋ ಒಂದು ಹೇಳಿದ್ದಾರೆ, ಅದು ಏನು ಅಂತ ನಾನು ಇಲ್ಲಿ ಹೇಳೋದಿಲ್ಲ, ನಡೀರಿ ಅಲ್ಲಿ ಹೋದ್ಮೇಲೆ ಹೇಳ್ತೀನಿ ಅಂತೇಳಿ ನಾನು ನಮ್ಮ ಯಜಮಾನ್ರು ಗಾಡಿ ಮಾಡಿಕೊಂಡು ನಮ್ಮ ಗಾಡೀಲಿ ಹೋಗ್ತೀವಿ ನಾವು ಕಾಮಧೇನು ಕ್ಷೇತ್ರಕ್ಕೆ. ಆಗ ನಾವು ಕಾಮಧೇನು ಕ್ಷೇತ್ರದಲ್ಲಿ ಅಲ್ಲಿ ಹೋದಾಗ ನಮಗೆ ಗೊತ್ತಾಗುತ್ತೆ, ಸ್ವತಃ ರಾಯರೇ ನನ್ನ ಕನಸಲ್ಲಿ ಸೂಚಿಸಿದಂಥ ಫೋಟೋ ಅಲ್ಲಿ ಇರುತ್ತೆ ಕಾಮಧೇನು ಕ್ಷೇತ್ರದಲ್ಲಿ. ಆಗ ನನಗೆ ಇನ್ನೂ ಒಂದು ಫೋಟೋ ನನಗೆ ತುಂಬ ದಿನದಿಂದ ಆಸೆ ಇರುತ್ತೆ, ನನಗೆ ಆ ಫೋಟೋ ಇಷ್ಟ ಆಗುತ್ತೆ, ನಾನು ಅದನ್ನು ತಗೊಳ್ಬೇಕು ಅಂತ ನಾನು ಅಂದ್ಕೊತಾ ಇರ್ತೀನಿ. ಆದರೆ ಸ್ವತಃ ರಾಯರೇ ಹೇಳ್ತಾರೆ, ಮಂತ್ರಾಕ್ಷತೆ ಮುಖಾಂತರ ಹೇಳ್ತಾರೆ, ಹೂ ಪ್ರಸಾದದ ಮುಖಾಂತರ ಹೇಳ್ತಾರೆ, ಬೇಡ, ನೀನು ನಾನು ಹೇಳಿದ್ನಲ್ಲ ಬೃಂದಾವನ ಮತ್ತು ಕಾಮಧೇನು ಇರೋದನ್ನೇ ನೀನು ಫೋಟೋನ ನೀನು ಆಯ್ಕೆ ಮಾಡಬೇಕು ಅಂತ ರಾಯರು ನನಗೆ ಅಲ್ಲಿ ಹೂ ಪ್ರಸಾದದ ಸೂಚನೆ ಕೊಡ್ತಾರೆ, ಬೇಡ ಅಂತ, ನೀನು ನಾನು ಹೇಳಿದಂಥದ್ದೇ ನೀನು ತೊಗೊಬೇಕು ಅಂತ. ಅಲ್ಲೂ ಕೂಡ ನನಗೆ ಹೂವಿಂದು ಸೂಚನೆ ಆಗುತ್ತೆ. ಅದಾದಮೇಲೆ ನಾನು ಒಳಗಡೆ ಹೋಗಿ ನೋಡ್ತೀನಿ, ಕಾಮಧೇನು ಕ್ಷೇತ್ರದಲ್ಲಿ ರಾಯರು ಸ್ವತಃ ಬೃಂದಾವನ ಸಮೇತ ನಿಂತಿರೋವಂಥದ್ದು ಫೋಟೋ ಸಿಗುತ್ತೆ. ಆಗ ನಾನು ಆ ಫೋಟೋನ ಸೆಲೆಕ್ಟ್ ಮಾಡಿ ನಾನು ನಮ್ಮ ಮನೆಗೆ ತಂದಿದ್ದೀನಿ. ನೋಡಿ, ಯಾವುದೇ ಒಂದು ಅದ್ರದ್ದು ನೋಡಿ, ಇವಾಗ ನಿಮ್ಮ ಕಣ್ಣೆದುರಿಗೆ ನೋಡ್ಬೋದು, ನಾನು ಹೇಳಿದ್ದೆಲ್ಲ ಎಷ್ಟು ಸತ್ಯ ಅನ್ನೋದಕ್ಕೆ ನೋಡಿ ಆ ಶಿವ ಪರಮಾತ್ಮನೇ ನನಗೆ ಪ್ರಸಾದ ಕೊಟ್ಟಿದ್ದಾರೆ. ನೀವು ನೋಡ್ಬೋದು. ನೋಡಿ, ಯಾವುದೇ ಒಂದನ್ನಾಗಲಿ ನಾವು ಸುಮ್ಮನೆ ಏನೋ ಒಂದು ಮಾತಾಡ್ತೀವಿ ಅಥವಾ ನಮಗೆ ಒಂದು ವ್ಯೂಸ್ ಬರುತ್ತೆ ಅಂತ ನಾನು ಯಾವತ್ತೂ ಜನರ ಭಾವನೆಗಳ ಜೊತೆ ಆಗಿರ್ಬೋದು, ಜನರ ಮನಸ್ಸಿನ ಜೊತೆ ಆಗಿರ್ಬೋದು, ನಾನು ನಿಜವಾಗ್ಲೂ ಆಟ ಆಡೋಕ್ಕೆ ನಂಗೆ ಇಷ್ಟಪಡಲ್ಲ. ವ್ಯೂಸು ಇವತ್ತು ಬರುತ್ತೆ, ನಾಳೆ ಬರೋದಿಲ್ಲ. ನಮ್ಮಲ್ಲಿ ನಿಜವಾಗ್ಲೂ ಪ್ರತಿಭೆ ಇದ್ದರೆ ಅಥವಾ ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇದ್ದರೆ, ನಾವು ಮಾಡ್ತಿರೋ ಅಂಥದ್ದು ಕೆಲಸನ ಜನ ಮೆಚ್ಕೊಳ್ಲಿಲ್ಲ ಅಂದ್ರೂ ಭಗವಂತನಿಗೆ ನಾವು ಮಾಡ್ತಿರೋ ಅಂಥ ಸೇವೆ ಇಷ್ಟ ಆಗಿದ್ದರೆ ಅದನ್ನು ಹೀಗೇ ಮಾಡಬೇಕು, ಹಾಗೇ ಮಾಡಬೇಕು, ಶಾಸ್ತ್ರ ಸಂಪ್ರದಾಯವಾಗೇ ಮಾಡಬೇಕು, ಹಾಗೇ ಮಾಡಬೇಕು, ಹಿಂಗೇ ಮಾಡಬೇಕು ಅನ್ನೋದೇನಿಲ್ಲ. ನಾವು ಭಗವಂತನ ಪ್ರೀತಿಯಿಂದ ಮಾಡಿದ್ರೆ, ಪ್ರೀತಿಯಿಂದ ಕರೆದ್ರೆ ಭಗವಂತನಿಗೆ ಪ್ರತಿಯೊಂದು ಮಾತು ಅರ್ಥ ಆಗುತ್ತೆ. ನಿಜವಾಗ್ಲೂ ನಾನು ಹೇಳ್ತೀನಿ, ನನ್ನ ರಾಯರು ನನ್ನ ಜೊತೆ ಯಾವ ರೀತಿ ಇದ್ದಾರೆ ಅಂತ ಅಂದರೆ, ಮುಂದೆ ನನ್ನ ಲೈಫಲ್ಲಿ ಏನಾಗಬೇಕು, ಏನು ಬಿಡಬೇಕು, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಪ್ರತಿಯೊಂದನ್ನು ತಿಳಿಸ್ಕೊಡ್ತಾರೆ. ಯಾಕಂದರೆ ಅವರು ನನಗೆ ತಂದೆಗಿಂತ ಹೆಚ್ಚು ಹೇಳ್ನಲ್ಲ, ಬಂಧು, ತಂದೆ, ತಾಯಿ, ಬಳಗ, ಗುರು, ಅಣ್ಣ, ತಮ್ಮ. ಒಂದೊಂದು ಟೈಮಲ್ಲಿ ನನ್ನ ರಾಯರು ನನಗೆ ಒಂದು ಪುಟ್ಟ ಕಂದನ ಥರ ಇರ್ತಾರೆ. ಯಾಕಂದರೆ ನನಗೆ ಅವರೇ ಪ್ರಪಂಚ. ಬೇರೆಯವ್ರ ವಿಷಯ ನನಗೆ ಗೊತ್ತಿಲ್ಲ. ನಾನು ಬೇರೆಯವ್ರ ಬಗ್ಗೆ ಯಾರ ಬಗ್ಗೆನೂ ಕಂಪ್ಯಾರಿಸಮ್ ಮಾಡಲ್ಲ. ಬೇರೆಯವ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ. ನನಗೆ ಯಾವ ರೀತಿ ಯೂಟ್ಯೂಬ್ ಮಾಡಬೇಕು ಅಥವಾ ನನಗೆ ಯಾವ ರೀತಿ ವ್ಯೂಸ್ ಬರೋದಕ್ಕೆ ನನಗೇನು ಮಾಡಬೇಕು ಅದೆಲ್ಲ ನನಗೆ ಖಂಡಿತ ಗೊತ್ತಿಲ್ಲ. ನನಗೇನು ಅಂದರೆ ನನಗೇನು ಗೊತ್ತೋ ವಿಚಾರಗಳು, ಆ ವಿಚಾರಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಗೊತ್ತಿರೋದನ್ನ ತಿಳಿಸ್ಕೊಡ್ತೀನಿ. ಕೆಲವೊಂದು ಟೈಮ್ಗಳಲ್ಲಿ ಏನಾಗುತ್ತೆ ಅಂದರೆ, ನಾನು ಮಾಡಿರೋಂಥ ವಿಡಿಯೋಗಳನ್ನೆಲ್ಲ ತಂದು ನಾನು ಮಾಡಿ ತೋರ್ಸೋಕ್ಕಾಗೋದಿಲ್ಲ. ಯಾಕಂದರೆ ನಿಮಗೆ ಗೊತ್ತು ನೋಡಿ, ನಮ್ಮ ದೇವ್ರ ರೂಮು ತುಂಬ ಚಿಕ್ಕ ಇರೋದ್ರಿಂದ ನನಗೆ ಸಾಧ್ಯವಾದಷ್ಟು ಹೆಂಗೆಂಗೆ ತೋರ್ಸೋಕ್ಕಾಗುತ್ತೋ ಆ ರೀತಿ ನಿಮ್ಮ ಅಂತರಂಗದಲ್ಲಿ ಅಂದರೆ ನಿಮ್ಮ ದೇಹದ ಮನಸ್ಸಿನ ಒಳಗಡೆ ನೀವು ರಾಯರನ್ನ ಅಚ್ಚೆ ಥರ ಹಾಕೊಂಬಿಡ್ಬೇಕು. ರಾಯರು ನಮಗೆ ಏನೇ ಮಾಡಲಿ ಅಂದರೆ, ನನ್ನ ಪೂಜೆ ಮಾಡಲಿ ಮಾಡ್ದಲೇ ಇರಲಿ, ರಾಯರು ನಮ್ಮ ಜೊತೆ ಸ್ವತಃ ನಮ್ಮ ಜೊತೆ ಇರ್ತಾರೆ ಅಂತ ನೀವು ಮಾನಸಿಕ ಪೂಜೆನ ನೀವು ಮಾಡೋ ಅಂಥದ್ದನ್ನ ಅಥವಾ ಆ ಬೆಳವಣಿಗೆನ ನೀವು ಬೆಳೆಸ್ಕೊಂಡು ನಿಮ್ಮ ಹೃದಯದ ಸಾಮ್ರಾಜ್ಯದಲ್ಲಿ ರಾಯರನ್ನ ಪ್ರತಿಷ್ಠಾಪನೆ ಮಾಡ್ಕೊಬೇಕು. ಆ ರಾಯರನ್ನ ನೀವು ಯಾವ ರೀತಿ ಪ್ರತಿಷ್ಠಾಪನೆ ಮಾಡ್ಕೊತೀರೋ ಅವಾಗ ರಾಯರಿಗೆ ನಿಮ್ಮ ಮೇಲೆ ಅಚಲವಾದ ಪ್ರೀತಿ ಬರುತ್ತೆ. ನೀವು ಏನು ಕೇಳ್ಕೊಂಡು ಸಮಯನ ಖಂಡಿತವಾಗ್ಲೂ ಮೀಸಲಿಡಿ, ಒಂದು ಅರ್ಧ ಗಂಟೆ ಮೀಸಲಿಡಿ ಸಾಕು, ಜಾಸ್ತಿ ಏನು ಬೇಡ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನಿಮ್ಮ ಮನೆಯಲ್ಲಿರೋಂಥ ರಾಯರ ಫೋಟೋಗೆ ನೀವು ಒಂದಷ್ಟು ಪೂಜೆ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಯಾಕಂದರೆ ರಾಯರನ್ನ ನೀವು ಯಾವ ರೀತಿ ಪ್ರೀತಿಸ್ತೀರಾ, ಯಾವ ರೀತಿ ನೀವು ಬೇಡ್ಕೊತೀರಾ, ಆ ರೀತಿ ರಾಯರು ನಿಮಗೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಇರ್ತಾರೆ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಸ್ವತಃ ರಾಯರೇ ಇವತ್ತು ನೋಡಿ ನನಗೆ ನೀವು ಹೂವುಗಳನ್ನ ನಾನು ಜೋಡಿಸಿದ್ದೀನಿ. ಆಗ ರಾಯರು ಬಲಗಡೆಯಿಂದ ನನಗೆ ಹೂ ಪ್ರಸಾದ ಕೊಟ್ಟಿದ್ದಾರೆ. ಅಲ್ಲಿ ನೋಡ್ಬೋದು, ಒಂದೇ ಒಂದು ಗ್ಯಾಪ್ ಇದೆ, ಅಲ್ಲಿ ನನಗೆ ಹೂ ಪ್ರಸಾದ. ಮೊದಲು ಇನ್ನೂ ಪೂಜೆನೇ ಸ್ಟಾರ್ಟ್ ಮಾಡಿ ಅಲಂಕಾರ ಮಾಡುತ್ತಿದ್ದಂಗೆನೇ ರಾಯರು ನನಗೆ ಹೂ ಪ್ರಸಾದ ಕೊಡ್ತಾರೆ. ನೋಡಿ, ಯಾವತ್ತೂ ಅಷ್ಟೇ ನಂಬಿಕೆ ಇರಬೇಕು. ಯಾವುದೇ ಆಗಲಿ ನಂಬಿಕೆಯಿಂದ ಮಾಡಿದಾಗ ಮಾತ್ರ ರಾಯರು ನಮ್ಮ ಜೊತೆ ಇರ್ತಾರೆ. ಯಾರೋ ಬಂದು ಏನೋ ಹೇಳ್ತಾರೆ ಅಂತ ಎಲ್ಲದಕ್ಕೂ ನಾವು ತಲೆ ಕೆಡಿಸ್ಕೊಂಡು ನಾವು ನಮ್ಮ ನಮ್ಮ ಮನಸ್ಸಿನಲ್ಲಿ ಇಲ್ದಿರೋ ಆಸೆಗಳನ್ನ ಬೆಳೆಸ್ಕೊಂಡು, ಅಥವಾ ನಮಗೆ ನಾಳೆ ನೋಡಿ, ಈಗ ನಾನು ರಾಯರ ಪೂಜೆ ಮಾಡ್ತೀನಿ, ನಾಳೆ ನಾನು ಏನೂ ಕಷ್ಟಪಡ್ದಲೇ ನಾನು ಸ್ವತಃ ಪ್ರತಿದಿನ ಬೆಳಗ್ಗೆ ಎದ್ದು ಸಂಜೆ ಎದ್ದು ನಾನೇನೋ ಪೂಜೆ ಪುನಸ್ಕಾರ ಏನೂ ಮಾಡ್ದಲೇ ಮನೇಲೇ ಕುತ್ಕೊಂಬಿಟ್ಟಿದ್ದು ನನಗೆ ಕೋಟ್ಯಾಧೀಶ್ವರನ್ ಮಾಡಿ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅದಾಗುತ್ತಾ? ಇಲ್ಲ. ನಾವು ಶ್ರಮ ಹಾಕಬೇಕು, ನಾವು ರಾಯರ ಸೇವೆನ ಮಾಡಬೇಕು. ರಾಯರ ಸೇವೆ ಮಾಡಿದಾಗ ಮಾತ್ರ ರಾಯರಿಗೂ ನಮ್ಮ ಮೇಲೆ ನಮ್ಮ ಅಂತರಂಗದ ಮನಸ್ಸಲ್ಲಿ ಏನು ನಡೀತಾ ಇದೆ, ನಮ್ಮ ಅಂತರಂಗದ ಮನಸ್ಸಲ್ಲಿ ಒಡನಾಟದಲ್ಲಿ ಏನೇನು ವಿಚಾರಗಳಿದೆ ಅದನ್ನು ನೀವು ರಾಯರ ಹತ್ರ ಒಪ್ಪಿಸ್ತಾ ಹೋಗಿ. ಆಗ ಮಾತ್ರ ನಿಮಗೆ ರಾಯರು ನಿಮ್ಮನ್ನು ಪ್ರೀತಿಸೋದಕ್ಕೆ ಸಹಾಯ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನನ್ನ ಫ್ರೆಂಡ್ಸ್ಗಳು ಆ ಫೋಟೋ ಬಗ್ಗೆ ಕೇಳು ಹೇಳು ಹೇಳು ಅಂದಿದ್ದಕ್ಕೆ ನಾನಿವತ್ತು ಆ ವಿಡಿಯೋ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ರಾಯರನ್ನು ನೀವು ಪ್ರೀತಿಸಿ, ಗೌರವಿಸಿ, ಆರಾಧಿಸಿ. ಅದೇ ನೋಡಿ, ನಾನು ನನ್ನ ರಾಯರ ಹತ್ರ ಯಾವಾಗಲೂ ಸಿರಿ ಸಂಪತ್ತು ಕೊಡಿ, ಹಣ ಕೊಡಿ, ಐಶ್ವರ್ಯ ಕೊಡಿ, ಆರೋಗ್ಯ ಕೊಡಿ, ಆಯಸ್ ಕೊಡಿ, ದುಡ್ಡು ಕೊಡಿ, ಕಾರ್ ಕೊಡಿ, ಬಂಗ್ಲೆ ಕೊಡಿ, ಏನು ನಾನು ಕೇಳೋದಿಲ್ಲ. ನಾನು ಕೇಳೋದು ಒಂದೇ ಒಂದು, ನನ್ನ ಸ್ವತಃ ರಾಯರು ಕಷ್ಟ ಬರಲಿ ಸುಖ ಬರಲಿ ಏನೇ ಬರಲಿ ನನ್ನ ಜೊತೆ ನೀವು ನಿಲ್ಲಿ ಅಂತ. ನೋಡಿ ಸ್ನೇಹಿತರೆ, ನಾನು ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ನಾನು ಒಳಗಡೆ ಹೋಗಿದ್ದೆ, ಕೆಲಸ ಮಾಡ್ತಾಯಿದ್ದೆ. ನೋಡಿ, ರಾಯರೇ ಸ್ವತಃ ನನಗೆ ಇಲ್ಲಿ ಯಾವುದು ಕಣ್ಕಟ್ಟು ವಿದ್ಯೆ ಯಾವುದು ನಾನು ನಿಮ್ಮ ಎದುರಿಗೆ ಬಿಂಬಿಸೋ ಅಗತ್ಯ ನನಗಿಲ್ಲ. ನೋಡಿ, ಸ್ವತಃ ರಾಯರೇ ನಿಮಗೆ ಪ್ರಸಾದ ನೋಡಿ ಆವಾಗಲೇ ನನಗೆ ಬಲಗಡೆ ಎಲ್ಲ ಕೊಟ್ಟಿದ್ರ. ನೋಡಿ, ಈಗಾಗಲೇ ಪ್ರಸಾದ ಕೊಟ್ಟಿದ್ದಾರೆ, ಕಾಣಿಸ್ತಿದೆಯಾ? ನೋಡಿ, ನೀವು ವಿಡಿಯೋನ ಅಬ್ಸರ್ವ್ ಮಾಡಿ ಗೊತ್ತಾಗುತ್ತೆ. ಕಾಣಿಸ್ತಿದೆಯಾ ಸ್ನೇಹಿತರೆ? ನೋಡಿ, ನಾನು ಅದನ್ನೇ ಹೇಳೋದು ಯಾವಾಗಲೂ ಅಷ್ಟೇ, ನೀವು ರಾಯರನ್ನು ಪ್ರೀತಿಸಿ ಅಂತ ನಾನು ನಿಮಗೆ ಯಾಕೆ ನಾನು ಪದೇ ಪದೇ ರಾಯರನ್ನು ಪ್ರೀತಿಸಿ ಪ್ರೀತಿಸಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ರಾಯರ ಜೊತೆ ಮಾತಾಡೋಂಥದ್ದನ್ನ ರೂಢಿಸ್ಕೊಬೇಕು ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ದೇಹದಲ್ಲಿ ಅಥವಾ ನಮ್ಮ ಮನಸ್ಸಲ್ಲಿ ನಡೆಯೋಂಥ ನೋವುಗಳು, ಎಲ್ಲ ನೋವು ಕಷ್ಟ ಸುಖನ ನಾವು ಎಲ್ಲರ ಹತ್ರನೂ ಹಂಚ್ಕೊಳಕ್ಕಾಗಲ್ಲ. ಆಗ ನಾವು ನಮ್ಮ ಮನಸ್ಸಲ್ಲಿ ಭಾವನೆಗಳಿರುತ್ತೆ, ಆ ಭಾವನೆಗಳನ್ನ ನಾವು ಎಲ್ಲಂದ್ರಲ್ಲಿ ಎಲ್ಲರ ಹತ್ರನೂ ಶೇರ್ ಮಾಡ್ಕೊಂಡಾಗ ಅದಕ್ಕೆ ಬೆಲೆ ಇಲ್ದಂಗೆ ಆಗುತ್ತೆ. ಆದರೆ ಆ ಭಾವನೆಗಳನ್ನ ಅಥವಾ ದುಃಖನ ಯಾರ ಹತ್ರ ಹೇಳ್ಕೊಬೇಕು ಅಂದರೆ ನೀವು ಪ್ರೀತಿಸೋಂಥ ಭಗವಂತನ ಹತ್ರ ಮಾತಾಡಬೇಕು. ಭಗವಂತನ ಹತ್ರ ಪ್ರತಿದಿನ ನೀವು ಹೇಳ್ಕೊಬೇಕು. ಆಗ ಮಾತ್ರ ಭಗವಂತ ನಿಮ್ಮ ಕಷ್ಟಗಳನ್ನ ಆಲಿಸಿ ನಿಮ್ಗೇನು ಕೊಡಬೇಕೋ ಅದನ್ನು ಕೊಡ್ತಾರೆ. ಭಗವಂತ ಅದು ಕೂಡ ಹೇಳಲ್ಲ ಯಾವತ್ತೂ ನನಗೆ ಪೂಜೆ ಮಾಡಿ, ಪುನಸ್ಕಾರ ಮಾಡಿ, ಅಥವಾ ಹಾಲಿಡಿ, ಹಣ್ಣಿಡಿ, ಅಥವಾ ಮಡಿ ಇರಿ, ಅಥವಾ ಮಡಿ ಥರ ಇದ್ದು ಪೂಜೆ ಮಾಡಿ, ಆ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ ಖಂಡಿತವಾಗ್ಲೂ ರಾಯರು ಅದನ್ನು ಹೇಳೋದಿಲ್ಲ. ಯಾಕೆ ಅದನ್ನು ಪೂಜೆ ಮಾಡಿ ಅಂತ ಹೇಳ್ತಾರೆ ಅಂತಂದರೆ, ನಾವು ನಮ್ಮ ಜೀವನದಲ್ಲಿ ಮಾಡಿರೋಂಥ ಕೆಲವೊಂದು ಕರ್ಮಗಳಿರುತ್ತೆ. ಆ ಕರ್ಮಗಳು ಕಳಿಬೇಕು ಅಂದಾಗ ನಾವು ದಿನನಿತ್ಯ ಪೂಜೆ ಪುನಸ್ಕಾರ ಮಾಡಬೇಕಾಗುತ್ತೆ. ಯಾಕೆ ಪೂಜೆ ಪುನಸ್ಕಾರ ಮಾಡಬೇಕು ಅಂದರೆ, ನಮ್ಮ ಅಂಗೈ ರೇಖೆಗಳಲ್ಲಿ ಕೆಲವೊಂದು ದುರಾದೃಷ್ಟನ ನಾವು ಹೊತ್ಕೊಂಬಂದಿರ್ತೀವಿ. ಆ ದುರಾದೃಷ್ಟಗಳೆಲ್ಲ ನಮಗೆ ಅದೃಷ್ಟವಾಗಿ ಬದಲಾಗಬೇಕು ಅಂದರೆ ನಾವೇನು ಮಾಡಬೇಕು ಅಂದರೆ, ಸತತವಾಗಿ ದೇವರದು ಪೂಜೆ ಪುನಸ್ಕಾರಗಳನ್ನ ನಾವು ಮಾಡುವಾಗ ಅಥವಾ ದೇವ್ರ ಸಾಮಗ್ರಿಗಳನ್ನ ನಾವು ಪ್ರತಿದಿನ ತೊಳಿತಾ ಇರ್ತೀವಿ. ಆ ತೊಳೆಯೋಂಥ ಸಂದರ್ಭದಲ್ಲಿರ್ಬೋದು, ದೇವ್ರ ಫೋಟೋಗಳನ್ನ ಸೀಡ್ತಾ ಇರ್ತೀವಿ, ದೇವ್ರ ಫೋಟೋಗಳಿಗೆ ಅಲಂಕಾರ ಮಾಡ್ತಾ ಇರ್ತೀವಿ, ದೇವರಿಗೆ ಅಡುಗೆ ಮಾಡ್ತಾ ಇರ್ತೀವಿ. ಅಂಥದ್ರಲ್ಲಿ ನಮ್ಮ ಅಂಗೈಯಲ್ಲಿರುವಂಥ ದುರಾದೃಷ್ಟ ರೇಖೆಗಳನ್ನ ಅದೃಷ್ಟವಾಗಿ ಬದಲಾಯಿಸೋದು ನಮ್ಮ ಸ್ವತಃ ನಮ್ಮ ಗುರುರಾಯರು. ಅಂಥ ರೇಖೆಗಳು ನಮ್ಮ ಲೈಫಲ್ಲಿ ಬರಬೇಕು, ನಮ್ಮ ಜೀವನದಲ್ಲಿ ದುರಾದೃಷ್ಟ ಹೋಗಿ ಅದೃಷ್ಟ ಅನ್ನೋದು ನಮ್ಮ ಜೊತೆನೇ ಇರಬೇಕು ಅನ್ನೋದು ರಾಯರ ಇಚ್ಛೆ ಆಗಿರುತ್ತೆ. ಅದಕ್ಕೋಸ್ಕರ ನಾವು ರಾಯರ ಸೇವೆ ಮಾಡಬೇಕು ಅಂತ. ರಾಯರು ಯಾವತ್ತೂ ಎಲ್ಲೂ ಹೇಳಿಲ್ಲ ನನಗೆ ಸೇವೆ ಮಾಡಿ, ಉಪವಾಸ ಇರಿ, ಮಡಿಯಿಂದ ಇರಿ, ಏನೂ ಹೇಳೋದಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು, ನೀವು ಏನೂ ಮಾಡದಿದ್ರೂ ಪರವಾಗಿಲ್ಲ, ರಾಯರು ನಿಮ್ಮನ್ನು ಪ್ರೀತಿಸ್ತಾರೆ, ರಾಯರು ನಿಮ್ಮನ್ನು ಆರಾಧಿಸ್ತಾರೆ, ರಾಯರು ನಿಮ್ಮನ್ನು ಮೆಚ್ಕೊತಾರೆ. ನೋಡಿ, ನಾನು ಅವತ್ತು ಫೋಟೋ ತೊಗೊಂಡು ಬರುವಾಗ ನನಗೆ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ತುಂಬ ಬೇಜಾರಿತ್ತು. ಏನಂದರೆ ಒಂದು ಕಡೆ ಖುಷಿ ಇತ್ತು, ಒಂದು ಕಡೆ ಏನಕ್ಕೆ ಬೇಜಾರಾಯ್ತಿತ್ತು ಅಂದರೆ, ನನಗೆ ಚಿಕ್ಕ ವಯಸ್ಸಿನಿಂದ ಅಂದರೆ ರಾಯರಂದರೆ ದೇವರಂದರೆ ನಂಗೆ ಸಖತ್ ಇಷ್ಟ ಅಲ್ವಾ. ಆದರೆ 20 ನೋಡಿ ಸ್ನೇಹಿತರೆ, ರಾಯರು ಎಷ್ಟು ಕರುಣಾಮಯಿಗಳು ಅಂತಂದರೆ, ಅವರು ಪ್ರೀತಿಯಿಂದ ನಾವು ಶ್ರದ್ಧೆಯಿಂದ ಮಾಡಿದ್ದೆ ಅಂದರೆ ರಾಯರು ಸ್ವತಃ ನಮ್ಮ ಜೊತೆ ಮಾತಾಡ್ತಾರೆ ಅನ್ನೋದಕ್ಕೆ ನಾನು ಒಂದೊಂದು ಸಾಕ್ಷಿನ ತೋರಿಸೋ ಅಗತ್ಯ ಇಲ್ಲ. ಆದರೆ ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಮೂಢನಂಬಿಕೆ ಬೇಡ, ಯಾವತ್ತೂ ಅಷ್ಟೇ ನಂಬಿಕೆಯಿಂದ ಮಾಡಿ, ನಂಬಿಕೆಯಿಂದ ಪ್ರೀತಿ ಮಾಡಿ ಅಂತ ಹೇಳೋ ಉದ್ದೇಶದಿಂದ ನಾನು ಇದನ್ನು ನಿರೂಪಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ನೋಡಿ, ಸ್ವತಃ ರಾಯರು ನಾನು ಹೇಳಿದಂಥದ್ದು ನಿಜ. ನಾನು ಪ್ರತಿಯೊಂದು ವಿಚಾರ ಹೇಳಿದ್ನಲ್ಲ, ರಾಯರ ವಿಚಾರಗಳೆಲ್ಲ ಸತ್ಯ ಅನ್ನೋದಕ್ಕೆ ನೋಡಿ, ರಾಯರು ಕಾಮಧೇನು ಮೇಲಿಟ್ಟದಂತಹ ಹೂ ಪ್ರಸಾದ ಕೂಡ ಕೊಟ್ಟಿದ್ದಾರೆ. ಕಾಣಿಸ್ತಿದೆಯಾ? ಇಲ್ಲಿ ನಾನು ನಿಮಗೆ ಯಾವುದೇ ರೀತಿ ಅಥವಾ ನನ್ನ ವಿಡಿಯೋಗೋಸ್ಕರ ನಾನು ಫೋಟೋನ ಅಲ್ಲಿ ಹೂವನ್ನ ತೆಗೆದು ಎತ್ತಿಟ್ಬಿಟ್ಟು ವಿಡಿಯೋ ಮಾಡಿದ್ದೀನಿ ಅಂತ ಖಂಡಿತವಾಗ್ಲೂ ಅಂದ್ಕೊಂಬೇಡಿ. ಯಾಕಂದರೆ ನಾನು ನನ್ನ ರಾಯರನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ, ಗೌರವಿಸ್ತೀನಿ. ಅವರು ರಾಯರು ಕೊಟ್ಟಿರೋ ಹೂ ಪ್ರಸಾದ ಸೂಚನೆ ಖಂಡಿತವಾಗ್ಲೂ ಸತ್ಯ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಕಾಮಧೇನು ಮೇಲೆ ಇಟ್ಟಿದ್ದಂಥ ಹೂ ಪ್ರಸಾದ. ನೋಡಿ, ಹೂವನ್ನ ಅವರು ಪ್ರಸಾದವಾಗಿ ನನಗೆ ನೀಡಿದ್ದಾರೆ. ಕಾಣಿಸ್ತಿದೆಯಾ ನೋಡಿ, ಕಾಣಿಸ್ತಿದೆಯಾ ನೋಡಿ. ಇದೇ ನನ್ನ ರಾಯರು. ನಿಜ ಹೇಳ್ತೀನಿ, ರಾಯರನ್ನು ನೀವು ಅಚಲವಾಗಿ ನಂಬಿ ಪ್ರೀತಿಸಿ. ಯಾವತ್ತೂ ಅಷ್ಟೇ ಬೇರೆಯವರು ಏನೇನೋ ಹೇಳ್ತಾರೆ ಅಂತ ಮನಸ್ಸನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡ್ಕೊಂಬೇಡಿ ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ.